ಸಂಗಾತಿಯು ಜೀವಂತವಾಗಿದ್ರೆ ಮುಸ್ಲಿಮರು ಸಹಜೀವನದ ಹಕ್ಕನ್ನ ಕೇಳುವಂತಿಲ್ಲ, ಅಲಹಾಬಾದ್ ಹೈಕೋರ್ಟ್ ಹೇಳಿಕೆ. ಸಂಗಾತಿ ಬದುಕಿದ್ರೆ ಮುಸ್ಲಿಮರು ಸಹಜೀವನದ ಹಕ್ಕನ್ನ ಕೇಳುವಂತಿಲ್ಲ ಅಂತ ಅಲಹಾಬಾದ್ ಹೈಕೋರ್ಟ್ ಹೇಳಿದೆ. ತಮ್ಮ ವಿರುದ್ಧ ಕಾನೂನು ಕ್ರಮವನ್ನ ತೆಗೆದುಕೊಳ್ಳದಂತೆ ಪೊಲೀಸರಿಗೆ ನಿರ್ದೇಶನ ನೀಡಬೇಕು ಅಂತ ಕೋರಿ ಓರ್ವ ಹಿಂದೂ ಮಹಿಳೆ ಮತ್ತು ಓರ್ವ ಮುಸ್ಲಿಂ ಪುರುಷ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆಯನ್ನ ನಡೆಸಿದಂತಹ ನ್ಯಾಯಮೂರ್ತಿಗಳಾದಂತಹ ಅತಾವುಲ್ಲಾ ಮಸೂದಿ ಮತ್ತು ಅಜಯ್ ಕುಮಾರ್ ಅವರನ್ನ ಒಳಗೊಂಡ ನ್ಯಾಯಪೀಠವೊಂದು ಈ ಮಾತನ್ನ ಹೇಳಿದೆ. ತಾವು ಸಹಜೀವನವನ್ನ ನಡೆಸ್ತಾ ಇದ್ದೇವೆ ಅಂತ ಅವರು ತಮ್ಮ ಅರ್ಜಿಯಲ್ಲಿ ಹೇಳಿದ್ದಾರೆ. ಮಹಿಳೆಯ ಹೆತ್ತವರು ಪುರುಷನ ವಿರುದ್ಧ ದೂರನ್ನ ದಾಖಲಿಸಿದ್ರು. ಆ ವ್ಯಕ್ತಿಯು ತಮ್ಮ ಮಗಳನ್ನ ಅಪಹರಿಸಿ ತನ್ನನ್ನ ಮದುವೆಯಾಗುವಂತೆ ಬಲವಂತಪಡಿಸ್ತಾ ಇದ್ದೇನೆ ಅಂತ ಆರೋಪ ಮಾಡಿದ್ದಾರೆ. ತಮ್ಮ ಜೀವ ಮತ್ತು ಸ್ವಾತಂತ್ರ್ಯಕ್ಕೆ ರಕ್ಷಣೆಯನ್ನ ನೀಡಬೇಕು ಅಂತ ಈ ಜೋಡಿ ಒತ್ತಾಯಿಸಿದೆ. ತಾವು ವಯಸ್ಕರಾಗಿದ್ದು ಜೊತೆಗೆ ವಾಸಿಸಲು ಸ್ವತಂತ್ರರಾಗಿದ್ದೇವೆ ಅಂತ ಕೂಡ ಅವರು ಹೇಳಿದ್ದಾರೆ. ಆದರೆ ಏಪ್ರಿಲ್ 30ರಂದು ಆದೇಶ ನೀಡಿರುವಂತಹ ನ್ಯಾಯಾಲಯ ಈ ವ್ಯಕ್ತಿಗೆ ಈಗಾಗಲೇ ಮದುವೆಯಾಗಿದ್ದು 5 ವರ್ಷದ ಹೆಣ್ಣು ಮಗು ಇದೆ ಅಂತ ಹೇಳಿದೆ. ಮದುವೆ ಊರ್ಜಿತವಾಗಿರುವ ಅವಧಿಯಲ್ಲಿ ಸಹಜೀವನ ನಡೆಸಲು ಇಸ್ಲಾಮಿಕ್ ನಿಯಮಗಳು ಅವಕಾಶ ನೀಡುವುದಿಲ್ಲ ಅಂತ ನ್ಯಾಯಪೀಠ ಹೇಳಿತ್ತು. ಇಬ್ಬರು ವ್ಯಕ್ತಿಗಳು ಅವಿವಾಹಿತರಾಗಿದ್ರೆ ಮತ್ತು ತಮ್ಮ ಬದುಕನ್ನ ತಮಗೆ ಬೇಕಾದ ಹಾಗೆ ರೂಪಿಸುವಷ್ಟು ಪ್ರಾಪ್ತ ವಯಸ್ಕರಾಗಿದ್ರೆ ಪರಿಸ್ಥಿತಿ ವಿಭಿನ್ನವಾಗಿರಬಹುದು. ಅಂತಹ ಸಂದರ್ಭದಲ್ಲಿ ಇಂತಹ ಜೋಡಿಯ ರಕ್ಷಣೆಗೆ ಸಾಂವಿಧಾನಿಕ ನೈತಿಕತೆ ಬರಬಹುದು. ಸಾಮಾಜಿಕ ನೈತಿಕತೆಯ ಸ್ಥಾನವನ್ನ ಸಾಂವಿಧಾನಿಕ ನೈತಿಕತೆ ವಹಿಸಿಕೊಳ್ಳಬಹುದು ಅಂತ ನ್ಯಾಯಾಲಯ ಹೇಳಿತು. ಪುರುಷರ ಪತ್ನಿಯ ಹಕ್ಕುಗಳು ಹಾಗೆ ಮಗುವಿನ ಹಿತಾಸಕ್ತಿಯನ್ನ ಪರಿಗಣಿಸಿ ಸಹಜೀವನಕ್ಕೆ ತಾನು ರಕ್ಷಣೆ ನೀಡುವಂತಿಲ್ಲ ಅಂತ ನ್ಯಾಯಾಲಯ ಹೇಳಿತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.